ಇಲ್ಲದ ಮೋಕೆ ಎಷ್ಟ ಮಂದಿಗೆ ಮಲ್ಲ ಮಾಡಿ ಹಳ್ಳ ಹಿಡಿಸಿದಾಕಿ, ಜಗದೋಳು ನೀನೆ ದೊಡ್ಡಾಕಿ. ಬಾಳ ಬೆರಿಕೆ ಬಾಳ ಹರಿಕೆ ನನಗ ಗುರುತಿಲ್ಲ ಯಾವೂರಾಕಿ.
ಕನ್ನಡಕ ಬರೋದಿಲ್ಲ ಬಾಯಿ ಇಲ್ಲದ ಮೂಕೆ,
ಎಷ್ಟ ಮಂದಿಗೆ ಮಲ್ಲ ಮಾಡಿ
ಹಳ್ಳ ಹಿಡಿಸಿದಾಕೆ
ಜಗದೋಳು ನೀನೆ
ನೀನೆ ದೊಡ್ಡಾಕೆ. ಬಾಳ ಬೆರಕೆ ಬಾಳ ಹರಿಕೆ ನನಗ ಗೊತ್ತಿಲ್ಲ ಯಾವೂರಕ್ಕೆ. ಬಾಳ ಬೆರಕೆ ಬಾಳ ಹರಿಕೆ ನನಗ ಗೊತ್ತಿಲ್ಲ ಯಾವೂರಕ್ಕೆ.
ಮಾತನಾಡಕ್ಕೆ ಬರುವುದಿಲ್ಲ ಬಾಯಿಲ್ಲದ ಮೋಕೆ, ಎಷ್ಟ ಮಂದಿಗೆ ಮಲ್ಲ ಮಾಡಿ ಹಳ್ಳ ಹಿಡಿಸಿದಾಕಿ, ಜಗದೋಳು ನೀನೆ ದೊಡ್ಡಾಕಿ. ಬಾಳ ಬೆರಿಕೆ ಬಾಳ ಹರಿಕೆ ನನಗ ಗುರುತಿಲ್ಲ ಯಾವೂರಾಕೆ.
ಮಾತನಾಡಕ ಬರುವುದಿಲ್ಲ ಬಾಯಿ ಇಲ್ಲದ ಮೂಕೆ,
ಎಷ್ಟ ಮಂದಿಗೆ
ಮಳ್ಳ ಮಾಡಿ ಹಳ್ಳ ಹಿಡಿಸಿದಾಕೆ ಜಗದೋಳು ನೀನೆ ದೊಡ್ಡಾಕೆ.
ಬಾಳ ಬೆರಿಕೆ
ಬಾಳ ಹರಿಕೆ ನನಗ ಗೊರತಿಲ್ಲ ಯಾವೂರಾಕೆ.
ಬಾಳ ಬೆರಿಕೆ ಬಾಳ
ಹರಿಕೆ ನನಗ ಗೊರತಿಲ್ಲ ಯಾವೂರಾಕೆ.
ನ್ಯಾಯ ನೀತಿ ನ್ಯಾಯ ನೀತಿ ಇಲ್ಲದ ನಾಜುಕೆ, ಈಕೆಂದು ಜಗದ ತುಂಬ ದೊಡ್ಡ ರಾಜಕೀಯ. ತಮ್ಮ ನ್ಯಾಯ ನೀತಿ ಇಲ್ಲದ ನಾಜುಕೆ, ಈಕೆಂದು ಜಗದ ತುಂಬ ದೊಡ್ಡ ರಾಜಕೀಯ. ನಾನ ತರದ ಹೆಸರ ಈಕೆಗೆ ಯಾರದಿಲ್ಲ ಅಂಜಿಕೆ.
ನನ್ನ ತರದ ಹೆಸರು ಈಕೆದು ಯಾರದಲ್ಲ ಅಂಜಿಕೆ.
ಮುಂಜಾನೆ ಹೋದ್ರ ಮರಳಿ ಮನೆಗೆ ಬರುವುದಿಲ್ಲ ಸಂಜೆಗೆ, ಜಗದೋಳು ನೀನೆ ದೊಡ್ಡಾಕಿ. ಬಾಳ ಬೆರಕೆ ಬಾಳ ಹರಕೆ ನನಗ ಗುರುತಿಲ್ಲ ಯಾವೂರಾಕೆ.
ಮಾತನಾಡಕ ಬರದಲ್ಲ ಬಾಯಿ ಇಲ್ಲದ ಮೂಗೆ, ಹೊತ್ತ ಮಂದಿಗೆ ಮಳ್ಳ ಮಾಡಿ ಹಿಡಿಸಿದಾಕೆ ಜಗದೋಳು ನೀನೆ
ಮಳ್ಳ ಮಾಡಿ ಹಳ್ಳ ಹಿಡಿಸಿದಾಕೆ, ರೋಳು ನೀನೆ ದೊಡ್ಡಾಕೆ.
ಬಾಳ ಬೆರಕೆ ಬಾಳ ಹರಕೆ,
ಈಕೆ ನನಗ ಗೊತ್ತಿಲ್ಲ ಯಾವೂರಾಕೆ.
ಬಾಳ ಬೆರಕೆ ಬಾಳ ಹರಕೆ,
ಬಾಳ ಹರಕೆ ಈಕೆ ನನಗ ಗೊತ್ತಿಲ್ಲ ಯಾವೂರಾಕೆ. ನೀ ಇರ್ಲಿಲ್ಲಂದ್ರ, ನೀ ಇರ್ಲಿಲ್ಲಂದ್ರ, ನೀ ಇರ್ಲಿಲ್ಲಂದ್ರ ಎಲ್ಲರೂ ಅಳಬುರಿಕೆ, ನೀ ಬೆನ್ನಿಂದಿದ್ದರ ನಡೆಯುವುದು ದಬ್ಬಳಿಕೆ. ಅಕ್ಕಿ ಬೆನ್ನಿಂದಿದ್ದರ ನೀವು ಅಳವ, ನೀ ಇರ್ಲಿಲ್ಲಂದರ ಎಲ್ಲರೂ ಅಳಬುರಿಕೆ, ಅಕ್ಕಿ ಬೆನ್ನಿಂದ ಇದ್ದರ ನಡೆಯುವುದು ದಬ್ಬಳಿಕೆ. ಏ ಎಷ್ಟು ಮಂದಿಗೆ ಹೊಡಸಾಲ ಇಲ್ಲದ ಹೊಂತಾಕೆ,
ಮಂದಿಗೆ ಹೊರಸಾಲ ಇಲ್ಲದ ಹೊಂತಾಕೆ,
ಬಾಳ ಮಂದಿ ನಿಲ್ನದಿಂದ ಜಗದೊಳಗ ಬದುಕಿ, ಜಗದೋಳು ನೀನೆ ದೊಡ್ಡಾಕಿ. ಬಾಳ ಬೆರಕೆ ಬಾಳ ಹರಕೆ ಈಕೆ ನನಗ ಗುರುತಿಲ್ಲ ಯಾವ ಊರಾಕೆ.
ಮಾತನಾಡಕ ಬರದಿಲ್ಲ ಬಾಯಿ ಇಲ್ಲದ ಮೂಕೆ, ಹೊತ್ತ ಮಂದಿಗೆ
ಮಳ್ಳ ಮಾಡಿ ಹಳ್ಳ ಹಿಡಿಸಿದಾಕೆ, ಜಗದೋಳು ನೀನೆ ದೊಡ್ಡಾಕೆ.
ಬಾಳ
ಬೆರಕೆ ಬಾಳ ಹರಕೆ ಈಕೆ ನನಗ ಗೊತ್ತಿಲ್ಲ ಯಾವ ಊರಾಕೆ. ಬಾಳ ಬೆರಕೆ ಬಾಳ ಹರಕೆ ಈಕೆ ನನಗ ಗೊತ್ತಿಲ್ಲ ಯಾವ ಊರಾಕೆ. ಕುಡುಕರಿಗೆ ತಮ್ಮ ಕುಡುಕರಿಗೆ ಇಂಥ ಕುಡುಕರಿಗೆ ಹೊಡೆಸಿದ ಕ್ಯಾಕೆ, ನಾನೇ ಬಲ್ಲಿನ ನೊರಿಗೆ ಕೊಡಿಸಿದೆ ಬೋಕಿ. ಆ ಕುಡುಕರಿಗೆ ಹೊಡೆಸಿದೆ ಕ್ಯಾಕೆ, ನಾನೇ ಬಲ್ಲಿನ ನೊರಿಗೆ ಕೊಟ್ಟಿದಿ ಬೋಕಿ.
ಏನಿದ್ರ ಜಗವೆಲ್ಲ ನಡೆಯುವುದು ಸೋಕೆ,
ಇದ್ರ ಜಗದೋಳು ನಡೆಯುವುದು ಸೋಕೆ.
ನೀ ಕೈ ಬಿಟ್ಟರ ನಮ್ಮೂರ ತುಂಬಾ ಬಾಕಿ, ಜಗದೋಳು ನೀನೆ ದೊಡ್ಡಾಕಿ. ಬಾಳ ಬೆರಕೆ ಬಾಳ ಹರಕೆ, ನನಗ ಗುರುತಿಲ್ಲ ಯಾವ ಊರಾಕೆ.
ಮಾತನಾಡಕ ಬರುದಿಲ್ಲ ಬಾಯಿ ಇಲ್ಲದ ಮೋಕೆ, ಎಂತ ಮಂದಿಗೆ ಮರಳ ಮಾಡಿ
ಹಳ್ಳ ಹಿಡಿಸಿದಾಕೆ ಜಗದೋಳು ನೀನೆ ದೊಡ್ಡಾಕೆ.
ಬಾಳ ಬೆರಿಕೆ ಬಾಳ ಹರಿಕೆ,
ಈಕೆ ನನಗ ಗೊತ್ತಿಲ್ಲ ಯಾವ ಊರಾಕೆ.
ಬಾಳ ಬೆರಿಕೆ ಬಾಳ ಹರಿಕೆ,
ಈಕೆ ನನಗ ಗೊತ್ತಿಲ್ಲ ಯಾವ ಊರಾಕೆ.
ನಿನ್ನ ಪಡಿಬೇಕನ್ನೋದು, ನಿನ್ನ ಪಡಿಬೇಕನ್ನೋದು, ಅಕ್ಕಿನ ಪಡಿಬೇಕನ್ನೋದು ಎಲ್ಲರ ಬಯಕೆ. ಅಕ್ಕಿ ಸಲ ಜಗಳಾಡತಾವ ಮುದುಕ ಮುದುಕಿ. ನಿನ್ನ ಪಡಿಬೇಕನ್ನೋದು ಎಲ್ಲರ ಬಯಕೆ, ನಿನ್ನ ಸಲುವಾಗಿ ಜಗಳಾಡತಾವ ಮುದುಕ ಮುದುಕಿ. ಯಾರಲ್ಲಿ ಶಾಶ್ವತ ಇರುವುದಿಲ್ಲ ಏಕೆ,
ಅಲ್ಲಿ ಶಾಶ್ವತ ನಿಂದಿರೋದಿಲ್ಲ ಏಕೆ.
ಎಲ್ಲರ ಕೈಯಾಗಾಡಿ ಓಡಿ ಹೋಗು ಗಿರಾಕಿ, ಜಗದೋಳು ನೀನೆ ದೊಡ್ಡಾಕಿ. ಬಾಳ ಬರಕೆ ಬಾಳ ಹರಕೆ, ಈಕೆ ನನಗ ಗುರುತಿಲ್ಲ ಯಾವ ಊರಾಕೆ.
ಮಾತನಾಡಕ ಬರದಿಲ್ಲ ಬಾಯಿ ಇಲ್ಲದ ಮೋಕೆ, ಎಷ್ಟ ಮನಿ ಮರಳ ಮಾಡಿ
ಹಳ್ಳ ಹಿಡಿಸಿದಾಕೆ ಜಗದೋಳು ನೀನೆ ದೊಡ್ಡಾಕೆ.
ಬೆರಿಕೆ ಬಾಳ ಹರಿಕೆ,
ಈಕೆ ನನಗ ಗೊತ್ತಿಲ್ಲ ಯಾವ ಊರಾಕೆ.
ಬಾಳ ಬೆರಿಕೆ ಬಾಳ ಹರಿಕೆ,
ಈಕೆ ನನಗ ಗೊತ್ತಿಲ್ಲ ಯಾವ ಊರಾಕೆ.
ನಿನ್ನ ಪಡಿಬೇಕನ್ನೋದು, ನಿನ್ನ ಪಡಿಬೇಕನ್ನೋದು ಎಲ್ಲರ ಬಯಕೆ, ನಿನ್ನ ಸಲುವಾಗಿ ಜಗಳಾಡತಾವ ಮುದುಕ ಮುದುಕಿ.
ಏನ್ರಿ ಸರ ಮರಳ ಹಾಡ್ರಿ ಇದನ್ನು. ಅಕ್ಕಿ ಇಕ್ಕಿ ಅಕ್ಕಿ ಇಕ್ಕಿ. ಹಾ, ಮೂಕಿ ಸಂಬಂಧ ಜಗಳ ಮುದುಕ ಮುದುಕಿ ಅತ್ತು. ಆಕೆ ಎಲ್ಲರ ಇರ್ತಾಳ, ನಾ ತಂದರೆ ಕೊಡ್ತಾನ ಮುದುಕ ಮುದುಕಿನ ಹುಡುಕಿ ಮುದುಕಿಗೆ ಮುದುಕಿಗ. ಹಾ, ಆಕೆ ಹೆಸರ ಏನಂತ ಅನ್ನೋದು ಬೇಕಲ್ಲ.
ಯಾರ ಹೆಸರ?
ಬರೀ ಅಕ್ಕಿ ಇಕ್ಕಿ ಅಂದ್ರೆ ನಮ್ಗೆ ಏನ್ ತಿಳಿದ್ಬೇಕಕ್ಕ? ಎಲ್ಲಾರು ಬಲ್ಯದ ಅಂತ ಹೇಳ್ತೀರಿ, ಮತ್ತ ಆಕಿನ ಅತ್ತಾರ ಈಕಿನ ಅತ್ತಾರ. ಆಕೆ ಯಾವ ಕೆರೆ ಬೇಕಲ್ಲ.
ಇದು ಮಾಯಾ ಪ್ರಪಂಚ, ಅದು ಮಾಯಾ ಪ್ರಪಂಚ ಹೆಂಗದ?
ಆಕೆ ನಮಗ್ ಒಮ್ಮೆ ಕಣ್ಣಿಗೆ ಬಿದ್ದಾಳೇನು ಹೌದು.
ನಿಮಗ? ಆಕಿ ಮುಂಜಾನೆ ಸಂಜೆಗರ್ಸಿ 5 ಗಂಟೆಗೆ ಇವರೆಲ್ಲ ಕಮಿಟಿ ಅವ್ರು ಆಕಿನ ಕೊಟ್ರೆ ಆಕಿ ಸುಮ್ ಕುಂದಿರ್ತಾಳ ಮನ್ಯಾನಕಿ.
ಆಹಾ, ಈ ಈ ಈಕಿ ಕೊಡಂತ ಪಾರ್ವತಿ ಆಕಿ ಸುಮ್ ಕುಂಡಿರ್ತಾಳ.
ಹಾ
ಹೌದ್ ಹೌದ್ ಹೌದು. ಹಾ, ಆಕಿ ಗೆಳತಿನೇ ಈಕಿ.
ಇದು ಏನಂತ ಕೇಳಿದ್ರ ದುಡ್ಡ ಜಗತ್ತದೊಳಗ, ದುಡ್ಡ ಪ್ರಪಂಚಕರಿಗೆ ಹೆಂಗ್ ಮಾಡ್ಯದಂತ ಕೇಳಿದ್ರ, ಮಾತನಾಡಕ ಬರುವುದಿಲ್ಲ ಬಾಯಿಲ್ಲದ ಮೂಕಿ, ಎಷ್ಟೋ ಮಂದಿಗೆ ಮಳ್ಳ ಮಾಡಿ ಹಳ್ಳ ಹಿಡಿಸಿದಾಕಿ, ಜಗದೋಳು ನೀನೇ ದೊಡ್ಡಾಕಿ, ನೀ ಇರ್ಲಿಲ್ಲ ಅಂದ್ರೆ ಎಲ್ಲಾರು ಅಳಬುರುಕಿ, ನೀ ಬೆನ್ನಿಂದಿದ್ರ ನಡೀತದ ದಬ್ಬಳಿಕಿ.
ಹೌದ್ ಹೌದು. ಹೆಂಗ್ರಿಪ್ಪ ಇದು? ಹಾ ಹಾ. ಹೌದ್ ಹೌದ್ ಹೌದು. ಹೌದ್ ಹೌದು. ಹೌದು, ರೊಕ್ಕಿದ್ರೆ ಎಲ್ಲ ನಂದ, ಊರ ನಂದ, ಕೇರಿ ನಂದ.
ಮುಂದ್ ಹಾಯ್ದಾಗ ಯಾವ ಜೋಡಿ ಮಾತಾಡ್ತೈತಿ ಕೇತ್, ನೀ ರೊಕ್ಕ ಇತ್ತಂದ್ರ ನೀ ಮಾತಾಡಂಗಿಲ್ಲ, ರೊಕ್ಕ ಮಾತಾಡಿಸ್ತೈತಿ.
ಹೌದು, ರೊಕ್ಕ ಮಾತಾಡ್ಸ್ತದ, ಹೌದ್ ಹೌದ್ ಹೌದು.
ಜರ್ ಅದ್ ಇರ್ಲಿಕ್ಕಂದ್ರ ಏನ್ರಿ ನಮ್ಗೇನು ಇಲ್ಲ ಅಳುದೆ. ಸಿದ್ದೇಶ್ವರ ಅಪ್ಪಾಜಿ ದಿವ್ಯ ಪ್ರಪಂಚ ಮಾಡಿದ, ಕರೆ ಕೈಲೆ ಮುಟ್ಟಲಿಲ್ಲ ಅದನ್ನ.
ಹಾ, ಹೌದ್ ಹೌದು. ಹಂಗೆ ಕಿಸೆ ಇರಲ್ದಂಗೆ ಮೊನ್ನೆ ಒಬ್ಬ ಬೇರೆ ಹೇಳ್ತಿದ್ದ.
ಹಾ, ಹಂಗ ಅವ್ರು ದಿವ್ಯ ಪ್ರಪಂಚ ಮಾಡಿದ್ರು, ಇದನ್ನ ಮುಟ್ಟಲಿಲ್ಲ.
ಹಾ ಹಾ.
ನಾವು ನೀವೆಲ್ಲ ಇದನ್ನ ಮುಟ್ಟಿವಿ ಅಂತ ಇಟ್ಟ ಹೈರಾಣಕ್ಕೆ ಬಿದ್ದೀವಿ.
ಹೌದ್ ಹೌದ್ ಹೌದು.
ಇದು ಇಲ್ಲದ ಜಗತ್ತಿಲ್ಲ.
ಹೌದ್ ಹೌದ್ ಹೌದು.
ಹೌದಲ್ಲ? ಕುಡುಕರಿಗೆ ಹೊಡಿಸಿದಕ್ಕೆ ಹಾಕಿ ನಾ ಬಲ್ಲಿನ ನವನಿಗೆ, ನಾ ಶಾಣೆ ಅದಿನ ನನಗೆ ಕೊಟ್ಟಿದ್ದಿ ಬೋಕಿ, ನೀ ಇದ್ರ ಜಗವೆಲ್ಲ ನಡೆಯುವುದು ಸೋಕಿ, ನೀ ಕೈ ಬಿಟ್ರೆ ನಮ್ಮ ಊರು ತುಂಬಾ ಬಾಕಿ.
ಹಾ ಹಾ. ಹೌದ್ ಹೌದು. ಹೌದು, ನಾಲ್ಕು ಬಾಕಿನೇ ಬಾಕಿ.
ಗಿರ್ನ್ಯಾಗ ಅಂಗಡ್ಯಾಗ ಅಲ್ಲಿ ಇಲ್ಲಿ ತುಂಬಾ.
ಹಾ, ಅಂಗಡಿಯಾಗದೆಲ್ಲ ಬಾಕಿನೇ. ಹೌದ್ ಹೌದು.
ನಿನ್ನ ಸಲುವಾಗಿ ನಿನ್ನ ಪಡಿಬೇಕನ್ನೋದು ಎಲ್ಲಾರು ಬಯಕಿ, ನಿನ್ನ ತಗೋಬೇಕನ್ನೋದು ಎಲ್ಲಾರು ಬಯಕೆ. ಅದಕ್ಕರೆ ನಿನ್ನ ಸಲುವಾಗಿ 60 ವಯಸ್ಸು ಏನ 70-80 ವರ್ಷದ ಮುದುಕ ಮುದುಕಿ ಜಗಳ ಆಡಕತ್ತಾವ.
ಹಾ ಹಾ.
ನಿನ್ನ ಹೆಸರಲ್ಲಿ ರೊಕ್ಕ ಯಾಕ, ನನ್ನ ಹೆಸರಲ್ಲಿ ರೊಕ್ಕ ಯಾಕ?
ಗಂಟ ನಾ ಇಟ್ಕೋತನು, ಗಂಟ ನೀ ಇಟ್ಕೋತನು, ಕಾಕ ನಾ ಇಟ್ಕೋತನು, ಆಯ್ ನಾ ಇಟ್ಕೋತಾಳು.
<laughs> ಹಾ, ಹೋಗ್ಲಕ್ ಕೂತಾರ ಹಿಂದಿಲ್ ನಾಳೆ ಗಂಟುನು ಅಲ್ಲೇ ಉಳಿತತಿ, ಎಲ್ಲಾ ಸಂಪತ್ತಿ ಇಲ್ಲೇ ಉಳಿತ.
ಹೌದು ಹೌದು.
ಕರೆ ಹೋಗೋ ಟೈಮ್ದಾಗ ಸಹಿತ ಜಗಳ ಹಚ್ಚಾಳಕಿ, ನಿನ್ನ ಬಲ್ಯಾಕ ನನ್ನ ಬಲ್ಯಾಕ.
ಹೌದು ಹೌದು.
ಹಾ,
ಈಕೆ ಬಾಳ್ ಕೆಡದಲ್ರಿ ಈಕಿ.
ಯಾಕೆ
ಆಕಿನೇ.
ಇದು ಪ್ರಪಂಚ ಮಾಯಾ ಪ್ರಪಂಚಕರಿಗೆ ಇದು ಮೋಸ ಮಾಡ್ತತಿ, ದಿವ್ಯ ಪ್ರಪಂಚಕರಿಗೆ ಇದು ಮೋಸ ಮಾಡಂಗಿಲ್ಲ, ದಿವ್ಯ ಪ್ರಪಂಚಕರಿಗೆ ಇದು ಹರಕತಿಲ್ಲ, ಕೊಳಮಿಲ್ಲ.
ಹೌದ್ ಹೌದು. ರೊಕ್ಕನು ಕೊಳೆ ಮೇಲೆ ಇವ್ರಿಗೆ. ಹೌದ್ ಹೌದು.
ಅದಕ್ಕೆ ಇಂತಹ ಅದ್ಭುತವಾಗಿರ್ತಕ್ಕಂಥ ಒಂದೊಂದು ಸಂದೇಶಗಳದಾವ ಜಗತ್ತದ್ರಾಗ.
ಹೌದು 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 ಹೌದು.
ಹೌದಲ್ಲ? ಬಹಳ ಮಂದಿಗೆ ಹೊಂಚಾಕಿ ಹೊಡಿಸೈತಿ, ಎಷ್ಟೋ ಮಂದಿ ದವಾಖಾನೆಗೆ ಬಿದ್ದವರು ಲಕ್ಷಾನುಗಟ್ಲೆ ರೊಕ್ಕ ಹಾಕಿ ಹೊಳ್ಳಿ ಉಳಿಸ್ಕೊಂಡ್ ಬಂದೈತಿ.
ಹಾ ಹಾ. ಹೌದ್ ಹೌದು.
ಹೌದಲ್ಲ?
ಹೌದು.
ಹಂಗ
ಮತ್ತ ರಗಡ್ ರೊಕ್ಕ ಇದ್ದಾರ ಯಾರೇ ಒಂದ್ ಇಟ್ಟಕ ಎಲ್ರ ಒಂದ್ ಇಟ್ಟ ಹೋಗಲ್ಲ, ಏನ್ರ ಮಾಡ್ರು ರೊಕ್ಕ ಇವ್ರ ಒಟ್ಟು ಕೋಟಿ ಹಾಕೈತಿ ಮತ್ತ ಎಲ್ಲಾ ಮಾಡಿದ್ದು.
ಹಾ, ಅದೆಲ್ಲ ಮಾಡೈತಿ, ಎಲ್ಲಾ ಮಾಡಕ್ ಅದಕ್ಕೆ ಬರ್ತೈತಿ.
ಹೌದ್ ಹೌದು. ಹೌದು.
ಅದಕ್ಕೆ ಬರ್ತೈತಿ ಅಂದ್ರೆ ಅದ್ರ ಬೆನ್ನ ನೀ ಹತ್ತಿರ್ತಿ,
ಅದಕ್ಕೆ ಹೆಂಗ್ ಬರ್ತದ್ರಿ? ನಮಗ್ ಬರ್ತದ ಅದನ್ನ ನಾವು ಓಡಾಡಿಸ್ತೀವಿ ಅದನ್ನ ನಡಬಾರ್ಕ.
ಅದು ನಿನ್ನ ಬಳಸ್ತಿರ್ತದ, ನೀ ಅದಕ್ಕೆ ಬಳಸಲ್ಲ, ಅದು ನಿನ್ನ ಬಳಸ್ತಿರ್ತೈತಿ, ನಿನಗ್ ಗೊತ್ತಿರಂಗಿಲ್ಲ.
ಹಾ ಹಾ. ಹೌದ್ ಹೌದ್ ಹೌದು.
ಅಲ್ಲಿ ಬಳಸ್ತದ ನಿನಗ. <laughs> ಹಿಂಗದ ಅದು.
ಹೌದು ಹೌದು
ರೊಕ್ಕ ರೊಕ್ಕಕ್ಕೆ ನಾವು ಆಳಂಗಿಲ್ಲ, ರೊಕ್ಕ ನಮ್ಮನ್ನ ಆಳ್ತತಿ.
ಹೌದು ಹೌದು ಹೌದು
ಇದು ನಮಗ್ ತಿಳಿಬೇಕು.
ಹೌದು.
ಇಲ್ಲಿ ಶಿವರಾಯ ಮಾಸ್ತರ 1000 ಕೊಡ್ತಾರ ನಿಮಗ ಬೆಳಗನ್ ಚಂತಾನ್ ಹಾಡ್ಲಕ್ಕ.
ಹಾ
ನಾಳೆ ಮತ್ತೊಮ್ಮೆ ಮಾಸ್ತರ್ 1200 ಕೊಡ್ತೀನಿ ಅಂದ್ರೆ ಅಕಡೆ ನಡಿಯತ್ತತಿ ಅದು.
ಹೌದು, ಶಿವಪ್ಪ ಈ ಕಡೆ ನಡಿ, ಇನ್ನು ಜೀವಿ ಬಿಜಾಪುರದಿಂದ ಆ ಕಡೆ ಹತ್ತದು.
ಹಂಗ ಬಳಸ್ತೈತಿ ನಮಗ. ಕೇಳ, ನಿನ್ನ ಪಡಿಬೇಕನ್ನೋದು ಎಲ್ಲರ ಬಯಕಿ, ನಿನ್ನ ಸಲುವಾಗಿ ಜಗಳಾಡತಾವ ಮುದುಕ ಮುದುಕಿ.
ಹೆಂಗೂ ಇರ್ತದ.
ಯಾರಲ್ಲಿ ಶಾಶ್ವತ ಇರುವುದಿಲ್ಲ ಈಕೆ,
ಅಲ್ಲಿ ಶಾಶ್ವತ ನಿಂದ್ರದಲ್ಲ ಆಕೆ.
ಎಲ್ಲರ ಕೈಯಾಗಿ ಆಡಿ ಓಡಿ ಹೋಗು ಗಿರಾಕಿ, ಜಗದೋಳು ನೀನೆ ದೊಡ್ಡಾಕಿ. ಬಾಳ ಬೆರಕೆ ಬಾಳ ಹೊರಕೆ, ಈಕೆ ನನಗ ಗುರುತಿಲ್ಲ ಯಾವ ಊರಾಕೆ.
ಮಾತನಾಡಕ ಬರದಲ್ಲ ಬಾಯಿ ಇಲ್ಲದ ಎತ್ತ ಮಂದಿ ಬಾಳ ಮಾಡಿ ಹಳ್ಳ ಹಿಡಿಸಿದಾಕೆ, ಜಗದೋಳು ನೀನೆ ದೊಡ್ಡಾಕೆ. ಬಾಳ ಬೆಳಗ್ಗೆ ಬಾಳಕ್ಕೆ ನನಗ ಗೊತ್ತಿಲ್ಲ ಯಾವ ಊರಕ್ಕೆ. ಬಾಳ ಬೆಳಗ್ಗೆ ಬಾಳಕ್ಕೆ ನನಗ ಗೊತ್ತಿಲ್ಲ ಯಾವ ಊರಕ್ಕೆ.
ಏ ತಾಳ ಬಡವ ಯಪ್ಪ ಜವಳ ಕೊಡವ ತಲೆ ತೆಳಗಾಕಿ, ಕೊಂಡರ ಬ್ಯಾಡ ಒಡ ಹೇಳೈಕಿ ಯಾವ ಊರ ಮೂಕಿ. ಇಟ್ಟೆಲ್ಲ ಹೇಳ್ದ ಕರಿ, ಈಕಿಂದ ಊರ್ ಯಾವದು?
ಮತ್ತೆ ನಮ್ ತಲೆ ಬರ್ತಾವ ಈಗ ಭಾಷಣದಾಗ ಅದಾಳ ಈಗ ಈಕಿ.
ಇಲ್ಲೇ
ಹ್ಮ್, ಇಲ್ಲೇ ಇದಾಳ ಇವತ್ತ.
ಯಾವ ಊರನ್ನು ಇಲ್ಲಕ್ಕಿಂದು. ಯಾವ ಊರ ಕೇಳ ನನಗ. ಈಕೆ ಯಾವ ಊರಕ್ಕಿ?
ಲಕ್ಕೋಣ ಮತ್ತೆ ಕರಿನ ಅವ್ರದ್ದು ಬರಬರಿನೇ ಮಾನ್ಯ ನಂತಲಿತ್ತು, ಇವತ್ತು ನಿಂತಿರಿ ಕೊಟ್ಟನಿ ನಿಂತಿಲ್ ಹೋಗ್ಯದದು. ಆಕಿ ಈಗ ನಿಮ್ಮ ಊರಕ್ಕೆ ಆಕಿ ಮಾರ್ರೆ ಈಗ ಅವನ್ ತಲೆ ನಿಂತಿರೋದು.
ಏ ಜವಳ ಕೊಡವ ತಲೆ ತೆಳಗಾಕಿ ಒಡದ್ ಹೇಳೋ ಕೊಂಡರ ಬ್ಯಾಡ ಒಡದ್ ಹೇಳೋ ಈಕೆ ಯಾವ ಊರ ಮೂಕಿ. ಆ ಶಿವನಿಗೆ ಶಿವರಾಯ ಬರುದ ಸತ್ತಾದ ಲೇಖಿ,
ಮಾಸ್ತರ ಬಂದ ಸತ್ಯದ ಲೇಖೆ.
ಮರಿಗುರುವ ಮಟ್ಟಿಸಿದ ಒಳ್ಳೆ ಜ್ಞಾನ ಹಾಕಿ, ಜಗದೋಳು ನೀನೆ ದೊಡ್ಡಾಕಿ. ಬಾಳ ಬರಿಕೆ ಬಾಳ ಹರಿಕೆ, ಈಕಿ ನನಗ ಗುರುತಿಲ್ಲ ಯಾವ ಊರಕ್ಕೆ.
ಬಾಳ ಬಾಳ ಹರಕೆ, ನನಗ ಗೊತ್ತಿಲ್ಲ ಯಾವ ಊರಕ್ಕೆ. ಬಾಳ ಬೆಳಗ್ಗೆ ಬಾಳ ಹರಕೆ, ನನಗ ಗೊತ್ತಿಲ್ಲ ಯಾವ ಊರಕ್ಕೆ.
ಆ ಮಾತನಾಡಕ ಬರುವುದಿಲ್ಲ ಮಾಲಿಲ್ಲದ ಮೋಕೆ, ಒಟ್ಟ ಮನೆಗೆ ಮಳ್ಳ ಮಾಡಿ ಹಳ್ಳ ಹಿಡಿಸಿದಾಕಿ, ಜಗದೋಳು ನೀನ ದೊಡ್ಡಾಕಿ. ಬರ್ತಿಲ್ಲ ನನ್ನ ಹೆಂಡತಿ ಎಂದೈತಿ ಶಾರಸಂತಿ, ಬರ್ತಿಲ್ಲ ನನ್ನ ಹೆಂಡತಿ ಎಂದೈತಿ ಶಾರಸಂತಿ.
ಬಾಳ ಬೆಳಗ್ಗೆ ಬಾಳ ಹರಕೆ, ನನಗ ಗೊತ್ತಿಲ್ಲ ಯಾವ ಊರಕ್ಕೆ.
ಬಾಳ ಬೆರಕೆ ಬಾಳ ಹರಕೆ, ಈಕೆ ನನಗ ಗೊತ್ತಿಲ್ಲ ಯಾವ ಊರಕ್ಕೆ.
ನನಗ ಗೊತ್ತಿಲ್ಲ ಯಾವ ಊರಾಕೆ.
ಆ.